ರಾತ್ರಿಯ ಗೀತೆಗಳು, ಆಗಸ್ಟ್ ಹದಿನೇಳು. ನನ್ನ ಚಿಕ್ಕ ಮಕ್ಕಳೇ, ನೀವು ಮಾತಿನಿಂದಾಗಲಿ ನಾಲಿಗೆಯಿಂದಾಗಲಿ ಪ್ರೀತಿಸುವವರಾಗಿರದೆ ಕ್ರಿಯೆಯಲ್ಲಿಯೂ ಸತ್ಯದಲ್ಲಿಯೂ ಪ್ರೀತಿಸುವವರಾಗಿರಬೇಕು. ಒಂದು ಯೋಹಾನನು ಮೂರು ಹದಿನೆಂಟು. ಇದೊಂದು ವೈಯಕ್ತಿಕ ವಿಷಯವಾಗಿದೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಈ ಪರೀಕ್ಷೆಯ ಅಥವಾ ಶೋಧನೆಯ ಅಡಿಯಲ್ಲಿದ್ದೇವೆ. ಹಾಗೆ ಪರೀಕ್ಷೆಯಲ್ಲಿ ಇನ್ನೂ ಇಲ್ಲದಿದ್ದರೆ ಅದು ಬೇಗನೆ ಅಥವಾ ನಂತರ ನಿಸ್ಸಂದೇಹವಾಗಿ ಬರುತ್ತದೆ. ಸಹೋದರ ಹಿತಾಸಕ್ತಿಗಾಗಿ ಬಲಿ ಸಲ್ಲಿಸುವ ಇಚ್ಛೆಯು ನಮ್ಮಲ್ಲಿ ಪ್ರತಿಯೊಬ್ಬರೂ ನಮ್ಮ ಒಡಂಬಡಿಕೆಗೆ ನಂಬಿಗಸ್ತರಾಗಿದ್ದೇವೋ ಅಥವಾ ಇದಕ್ಕೆ ವಿರುದ್ಧವಾಗಿ ಅಪನಂಬಿಗಸ್ತರಾಗಿದ್ದೇವೋ ಎಂದು ಸಾಬೀತುಪಡಿಸುತ್ತದೆ. ನಾವು ಸಹೋದರರ ಮೇಲಿನ ಪ್ರೀತಿಯ ವಿಷಯಕ್ಕಾಗಿ ಮತ್ತು ಸಹೋದರರಿಗಾಗಿ ನಮ್ಮ ಜೀವವನ್ನು ಬಲಿಯಾಗಿ ಸಲ್ಲಿಸುವ ವಿಷಯಕ್ಕಾಗಿ ವೈಯಕ್ತಿಕ ಅಧ್ಯಯನ ಮಾಡೋಣ ಮತ್ತು ನಮ್ಮ ಹೃದಯ, ಮನಸ್ಸು, ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳನ್ನು ಕಾರ್ಯರೂಪದಲ್ಲಿ ತರೋಣ. ಮತ್ತು ನಾವು ಒಬ್ಬರಿಗೊಬ್ಬರು ಪ್ರಾರ್ಥಿಸೋಣ, ಹಾಗೆಯೇ ಈ ವಿಷಯಗಳಲ್ಲಿ ಒಬ್ಬರಿಗೊಬ್ಬರು ಉತ್ಸಾಹಪಡಿಸೋಣ ಮತ್ತು ನಮ್ಮ ಬೋಧಕನ ಆತ್ಮದಿಂದ ತುಂಬಲು ಪ್ರಯತ್ನಿಸೋಣ. ರಿಪ್ರಿಂಟ್ ಐದು ಸಾವಿರ ಒಂಬೈನೂರ ನಲವತ್ತೆಂಟು.
ನಮಸ್ಕಾರ. ನಮ್ಮ ಇಂದಿನ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಮ್ಮತ್ರ ಒಂದು ಸಣ್ಣ ಟಿಪ್ಪಣಿ ಇದೆ. ಆ, ಒಬ್ಬ ಕೇಳುಗರು ಕಳಿಸಿದ್ದು. ಇದು ಒನ್ ಯೋಹಾನ ತ್ರೀ ಪಾಯಿಂಟ್ ಏಯ್ಟೀನ್ನ ಉಲ್ಲೇಖ ಮಾಡುತ್ತೆ. ನನ್ನ ಚಿಕ್ಕ ಮಕ್ಕಳೇ, ನಾವು ಮಾತಿನಿಂದಾಗಲಿ ನಾಲಿಗೆಯಿಂದಾಗಲಿ ಪ್ರೀತಿಸದೆ ಕ್ರಿಯೆಯಲ್ಲಿಯೂ ಸತ್ಯದಲ್ಲಿಯೂ ಪ್ರೀತಿಸೋಣ ಅಂತ. ಆಮೇಲೆ reprint five nine four eight ಅಂತನೂ ಒಂದು ಉಲ್ಲೇಖ ಇದೆ ಜೊತೆಗೆ. ಏನಿರ್ಬೋದು ಇದು? ಬಹುಶಃ ಯಾವುದೋ ಪ್ರಕಟಣೆನಾ?
ಹೌದು, ಹಾ, ಇದು ಒಂದು ನಿರ್ದಿಷ್ಟ ಪ್ರಕಟಣೆ ಅಥವಾ ವ್ಯಾಖ್ಯಾನ ಸರಣಿ ಇರಬೇಕು. ಈ ವಾಕ್ಯ ನೋಡಿ, ತುಂಬಾ ಸರಳವಾಗಿ ಕಾಣುತ್ತಲ್ವಾ? ಆದ್ರೆ ಈ ಟಿಪ್ಪಣಿ ಮತ್ತೆ ಆ ರೀಪ್ರಿಂಟ್ ಉಲ್ಲೇಖ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ಇದರ ಅರ್ಥವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ. ಅಂದ್ರೆ ನಮ್ಮ ಇವತ್ತಿನ ಉದ್ದೇಶ ಈ ನಿರ್ದಿಷ್ಟ ಮೂಲದ ದೃಷ್ಟಿಯಲ್ಲಿ ಬರೀ ಮಾತಿನ ಪ್ರೀತಿಗೂ ಮತ್ತೆ ಈ ಕ್ರಿಯೆ ಮತ್ತು ಸತ್ಯದಲ್ಲಿ ತೋರಿಸೋ ಪ್ರೀತಿಗೂ ಏನು ವ್ಯತ್ಯಾಸ, ಅದರ ಪರಿಣಾಮಗಳೇನು, ಇದನ್ನ ನೋಡೋಣ.
ಸರಿ ಸರಿ, ಇದನ್ನು ವಿಶ್ಲೇಷಿಸೋಣ ಹಾಗಾದ್ರೆ. ಕ್ರಿಯೆಯಲ್ಲಿ ಮತ್ತು ಸತ್ಯದಲ್ಲಿ ಪ್ರೀತಿಸುವುದು, ಹ್ಮ್ ಅಂದ್ರೆ ಕೇವಲ ಒಂದು ಫೀಲಿಂಗ್ ಅಲ್ಲ, ಅದಕ್ಕಿಂತ ಜಾಸ್ತಿ ಅಂತ ಸ್ಪಷ್ಟ. ಆದ್ರೆ ಈ ಮೂಲ, ಅಂದ್ರೆ ಈ ರೀಪ್ರಿಂಟ್ ಇದನ್ನ ಹೇಗೆ ನೋಡುತ್ತೆ?
ಇಲ್ಲಿ ಇಲ್ಲಿ ಒಂದು ಆಸಕ್ತಿಕರವಾದ ವಿಷಯ ಅಂದ್ರೆ, ಈ ಮೂಲ ಇದೆಯಲ್ಲ, ಇದು ಪ್ರೀತಿಯ ಈ ಒಂದು ರೀತಿನ ಕೇವಲ ಒಂದು ಒಳ್ಳೆ ನಡತೆ, ಒಂದು ಆದರ್ಶ ಅಂತ ನೋಡೋದಿಲ್ಲ. ಅದನ್ನ ಒಂದು ಪರೀಕ್ಷೆ ಅಂತ ಪರಿಗಣಿಸುತ್ತೆ. ಹೌದು, ಅಷ್ಟೇ ಅಲ್ಲ, ಇದೊಂದು ತುಂಬಾ ವೈಯಕ್ತಿಕ ವಿಷಯ ಅಂತಾನೂ ಹೇಳುತ್ತೆ.
ಪರೀಕ್ಷೆಯೇ?
ಹೌದು.
ಹ್ಞೂ, ಯಾವುದರ ಪರೀಕ್ಷೆ ಇದು? ಮತ್ತೆ ವೈಯಕ್ತಿಕ ಅಂದ್ರೆ ಯಾವ ಅರ್ಥದಲ್ಲಿ?
ಆ ನೋಡಿ, ಮೂಲದ ಪ್ರಕಾರ ಇದು ಒಬ್ಬ ವ್ಯಕ್ತಿ ತನ್ನ ಒಡಂಬಡಿಕೆಗೆ, ಅಂದ್ರೆ ಬಹುಶಃ ದೇವರ ಜೊತೆಗಿನ ಅಥವಾ ತನ್ನ ಸಮುದಾಯದ ಜೊತೆಗಿನ ಒಂದು ಬದ್ಧತೆಗೆ ಎಷ್ಟು ನಿಷ್ಠೆಯಿಂದ ಇದ್ದಾನೆ ಅಥವಾ ಅಥವಾ ಅದಕ್ಕೆ ದ್ರೋಹ ಮಾಡ್ತಿದ್ದಾನೆಯೇ ಅನ್ನೋದನ್ನ ಅಳೆಯುವ ಒಂದು ಪರೀಕ್ಷೆ ಇದ್ದಾಗೆ. ವೈಯಕ್ತಿಕ ಯಾಕೆ ಅಂದ್ರೆ ಈ ತತ್ವವನ್ನ ಪ್ರತಿಯೊಬ್ಬರೂ ತಮಗೆ ತಾವೇ ಅನ್ವಯಿಸ್ಕೊಂಡು ತಮ್ಮ ಹೃದಯ, ಮನಸ್ಸು, ಆಲೋಚನೆ, ಮಾತು, ಕ್ರಿಯೆ ಎಲ್ಲದರಲ್ಲೂ ಇದನ್ನ ಅಳವಡಿಸಿಕೊಳ್ಳೋಕೆ ಪ್ರಯತ್ನ ಪಡಬೇಕು ಅಂತ ಈ ಮೂಲ ಒತ್ತಿ ಹೇಳುತ್ತೆ.
ಓ, ಹಾಗಾದ್ರೆ ಇದು ಸುಮ್ಮನೆ ತಿಳಿದುಕೊಳ್ಳುವ ವಿಷಯ ಅಲ್ಲ, ಇದನ್ನ ಬದುಕಬೇಕು ಅಂತ. ಈ ಒಡಂಬಡಿಕೆಯ ಪರೀಕ್ಷೆಯಲ್ಲಿ ಆಮ್, ಪಾಸಾಗಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಈ ಮೂಲ ಹೇಳುತ್ತೆ.
ಹ್ಮ್ ಇಲ್ಲಿ ನೋಡಿ, ತ್ಯಾಗ ಅನ್ನೋ ಕಲ್ಪನೆ ತುಂಬಾ ಮುಖ್ಯ ಆಗತ್ತೆ. ಅಂದ್ರೆ ಸಹೋದರರ ಹಿತಾಸಕ್ತಿಗಳಿಗಾಗಿ, ಅಂದ್ರೆ ಆ ಸಮುದಾಯದ ಬೇರೆ ಸದಸ್ಯರ ಒಳ್ಳೆಯದಕ್ಕಾಗಿ ತಮ್ಮ ಸ್ವಂತದ್ದನ್ನ, ತಮ್ಮ ಆಸೆಗಳನ್ನ ಅಥವಾ ತಮ್ಮ ಸಮಯವನ್ನ ಹೀಗೆ ತ್ಯಾಗ ಮಾಡೋಕೆ ಸಿದ್ಧವಾಗಿರೋದಿದೆಯಲ್ಲ, ಅದು ಈ ನಿಷ್ಠೆಯನ್ನ ಸಾಬೀತುಪಡಿಸುತ್ತೆ ಅಂತ ಈ ಮೂಲ ಹೇಳತ್ತೆ. ಇದು ಬರೀ ಬಾಯಿ ಮಾತಲ್ಲ, ಆಕ್ಷನ್. ಕೆಲವೊಮ್ಮೆ ಕಷ್ಟ ಆಗಬಹುದು ಅದು.
ಹೌದೌದು, ಅಂದ್ರೆ ಪ್ರೀತಿ ಅನ್ನೋದು ಇಲ್ಲಿ ಒಂದು ಆಕ್ಷನ್ ವರ್ಬ್, ಬರೀ ನೌನ್ ಅಲ್ಲ ಅನ್ನೋ ಹಾಗೆ ಈ ಮೂಲ ಒತ್ತಿ ಹೇಳ್ತಿದೆ ಅಂತ ಕಾಣಿಸುತ್ತೆ. ಇದಕ್ಕೆ ವೈಯಕ್ತಿಕ ಪ್ರಯತ್ನ ಬೇಕು ಅಂತ ಹೇಳಿದ್ರಿ, ಸರಿ, ಅಷ್ಟೇನಾ ಅಥವಾ ಇನ್ನೇನಾದ್ರೂ ಇದೆಯಾ?
ಇಲ್ಲ, ಅಷ್ಟೇ ಅಲ್ಲ, ವೈಯಕ್ತಿಕ ಪ್ರಯತ್ನ ಖಂಡಿತ ಬೇಕು. ಆದ್ರೆ ಅದರ ಜೊತೆಗೆ ಸಮುದಾಯದ ಪಾತ್ರವನ್ನು ಸಹ ಈ ಮೂಲ ತುಂಬಾ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಒಬ್ರಿಗೊಬ್ರು ಪ್ರಾರ್ಥಿಸಿ ಅಂತ ಹೇಳುತ್ತೆ, ಮತ್ತೆ ಒಬ್ಬರನ್ನೊಬ್ರು ಈ ಮಾರ್ಗಗಳಲ್ಲಿ ಎಚ್ಚರಿಸ್ತಾ ಇರ್ಬೇಕು ಅಂತಲೂ ಹೇಳುತ್ತೆ. ಅಂದ್ರೆ ಒಬ್ರಿಗೊಬ್ರು ಎನ್ಕರೇಜ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು, ಅಕೌಂಟಬಿಲಿಟಿ ಕೂಡ ಇರ್ಬೇಕು. ಹಾಗಾಗಿ ಈ ಕ್ರಿಯಾಶೀಲ ಪ್ರೀತಿಯನ್ನ ನಿಜವಾಗ್ಲೂ ಜೀವಿಸ್ಬೇಕು ಅಂದ್ರೆ ಪರಸ್ಪರ ಬೆಂಬಲ, ಉತ್ತೇಜನ, ಆ ಜವಾಬ್ದಾರಿ ಇದೆಲ್ಲ ಅಗತ್ಯ ಅನ್ನೋದು ಇದರ ನಿಲುವು.
ಹ್ಮ್ ಇದು ನಿಜಕ್ಕೂ ಕುತೂಹಲಕಾರಿ. ವೈಯಕ್ತಿಕ ಕಮಿಟ್ಮೆಂಟ್ ಮತ್ತೆ ಕಮ್ಯುನಿಟಿ ಸಪೋರ್ಟ್ ಎರಡೂ ಬೇಕು. ಹಾಗಾದ್ರೆ ಇದೆಲ್ಲದರ ಅಂತಿಮ ಗುರಿ ಏನು? ಮೂಲದಲ್ಲಿ ತಮ್ಮ ಯಜಮಾನನ ಆತ್ಮದಿಂದ ತುಂಬಿರಲು ಶ್ರಮಿಸಬೇಕು ಅಂತ ಹೇಳಿದ್ಯಲ್ಲ, ಅದರ ಅರ್ಥ ಏನು? ಸ್ವಲ್ಪ ವಿವರಿಸ್ತೀರಾ?
ಹೌದು, ಖಂಡಿತ. ಆ ವಾಕ್ಯ ತುಂಬಾ ಮುಖ್ಯವಾದದ್ದು ನೋಡಿ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ಈ ಮೂಲದ ಪ್ರಕಾರ ಈ ರೀತಿ ಆಳವಾದ, ಕ್ರಿಯಾಶೀಲವಾದ, ತ್ಯಾಗದಿಂದ ಕೂಡಿದ ಪ್ರೀತಿಯನ್ನ ಅಳವಡಿಸ್ಕೊಳ್ಳೋಕೆ ನಾವು ಮಾಡೋ ಪ್ರಯತ್ನ ಇದೆಯಲ್ಲ, ಅದೇ ಒಂದು ಸ್ಪಿರಿಚುವಲ್ ಜರ್ನಿ ಇದ್ಹಾಗೆ. ಅಂತಿಮ ಗುರಿ ಬರೀ ಒಳ್ಳೆ ಕೆಲ್ಸ ಮಾಡೋದಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ತಮ್ಮ ಯಜಮಾನನ, ಅಂದ್ರೆ ಅವ್ರು ಯಾರನ್ನ ಫಾಲೋ ಮಾಡ್ತಾರೋ ಆ ದೇವರು ಅಥವಾ ಆಧ್ಯಾತ್ಮಿಕ ನಾಯಕನ ಸ್ವಭಾವ, ಅವರ ಗುಣಗಳು, ಅವರ ಆತ್ಮ ಅಂತಾರಲ್ಲ, ಅದು ತಮ್ಮಲ್ಲಿ ತುಂಬಿಕೊಳ್ಬೇಕು. ಅವರ ಹಾಗೆ ಆಗೋಕೆ ಶ್ರಮಿಸ್ಬೇಕು. ಇದು ಒಂದೇ ದಿನದಲ್ಲಾಗೋದಲ್ಲ, ಒಂದು ನಿರಂತರವಾದ ಪ್ರಕ್ರಿಯೆ ಇದು.
ಸರಿ ಸರಿ. ಹಾಗಾದ್ರೆ ಈ ನಮ್ಮ ಇವತ್ತಿನ ಆಳವಾದ ಅಧ್ಯಯನದಿಂದ ನಾವು ತಗೋಬೋದಾದ ಮುಖ್ಯವಾದ ಅಂಶ ಅಂದ್ರೆ ಈ ನಿರ್ದಿಷ್ಟ ಮೂಲ, ಅಂದ್ರೆ reprint five nine four eight, ಅದರ ಪ್ರಕಾರ ಕ್ರಿಯೆ ಮತ್ತು ಸತ್ಯದಲ್ಲಿ ತೋರಿಸೋ ಪ್ರೀತಿ ಇದೆಯಲ್ಲ, ಅದು ಕೇವಲ ಒಂದು ಒಳ್ಳೆ ಗುಣ ಅಲ್ಲ, ಅದೊಂದು ಆ, ನಂಬಿಕೆ ಮತ್ತು ಬದ್ಧತೆಯ ನಿಜವಾದ ಅಳತೆಗೋಲು. ಮತ್ತು ಇದನ್ನ ಸಾಧಿಸೋಕೆ ಗಂಭೀರವಾದ ವೈಯಕ್ತಿಕ ಪ್ರಯತ್ನ ಬೇಕು, ಜೊತೆಗೆ ಸಮುದಾಯದ ಪರಸ್ಪರ ಬೆಂಬಲ ಕೂಡ ಅಷ್ಟೇ ಅಗತ್ಯ.
ಹೌದು ಹೌದು, ನೀವು ಸರಿಯಾಗಿ ಅದನ್ನ ಗ್ರಹಿಸಿದ್ದೀರಿ. ಮತ್ತೆ ಇದೆಲ್ಲವೂ ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆಯನ್ನು ಅಥವಾ ಚಿಂತನೆಯನ್ನು ತರುತ್ತೆ ಅಲ್ವಾ? ಈ ಪರೀಕ್ಷೆ ಇದೆಯಲ್ಲ, ಪ್ರೀತಿಯನ್ನು ಕೇವಲ ಮಾತಿನಲ್ಲಿ ಅಲ್ಲ, ಕ್ರಿಯೆಯಲ್ಲಿ ಮತ್ತು ಸತ್ಯದಲ್ಲಿ ತೋರ್ಸ್ಬೇಕು ಅನ್ನೋದು. ಇದು ಇವತ್ತಿನ ನಮ್ಮ ಜಗತ್ತಿನಲ್ಲಿ, ತುಂಬಾ ವೇಗದ, ಕೆಲವೊಮ್ಮೆ ನಮ್ಮ ಬಗ್ಗೆಯೇ ಹೆಚ್ಚು ಯೋಚಿಸುವ ಈ ಜಗತ್ತಿನಲ್ಲಿ ಎಷ್ಟು ದೊಡ್ಡ ಸವಾಲು. ಮತ್ತೆ ಈ ಸವಾಲನ್ನ ನಾವು ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹೇಗೆ ಎದುರಿಸಬಹುದು? ಹ್ಮ್ ಈ ಒಂದು ಆಲೋಚನೆಯೊಂದಿಗೆ ಇವತ್ತಿನ ನಮ್ಮ ಅಧ್ಯಯನವನ್ನು ಮುಗಿಸೋಣವೇ?